ಹೇಗಪ್ಪ ಹೇಳಿ ಇವ್ರ ಮುಂದೆ?
ಲಕ್ಷ್ಮಿ ಹೇಳು, ಎಷ್ಟೊತ್ತು ಮಾಡ್ತೀಯ? ಮನೆಗೆ ಹೋಗ್ಬೇಕು.
ಹಾಂ ಅದು
ಅಪ್ಪರೇ, ಚಾ ಇಟ್ಟಿದ್ದೀನಿ ನೋಡಿ, ಕುಡಿ ಬನ್ನಿ. ಮತ್ತು ಚಳಿಗೆ ಆರು ಹೋಗ್ಬಿಡ್ತೈತಿ, ಈಗ ಬಿಸಿ ಇರ್ತಾ ಕುಡಿ ಬರ್ರಿ.
ಹಾಂ ಬಂದಮ್ಮ.
ಯಾರ್ಯಾರು ಚಾದು ಮಾಡಿ ಏನೇನು ತಂದಿಟ್ಟಿದ್ದಾರೆ?
ಅದೇ ರಂಗಜ್ಜ ಇಲ್ಲ, ಆ ಅಜ್ಜನ ಹೆಂಡತಿ. ಬಾ ನೋಡೋಣ ಏನು ಇಟ್ಟಿದಾರಂತ.
ನಮಸ್ಕಾರ ಅಜ್ಜಿ.
ನಮಸ್ಕಾರ ಮೊರೆ, ಹೆಂಗಿದ್ದೀರಿ? ಆರಾಮಿದ್ದೀರಿ? ಬರ್ರಿ, ಬಿಸಿ ಬಿಸಿ ಬಜ್ಜಿ ಮಾಡಿದ್ದೇನೆ, ಬಾಳೆಕಾಯಿ ಬಜ್ಜಿ ಮಾಡಿ ಚಾ ಮಾಡಿದ್ದೇನೆ.
ಏನು ಬಜ್ಜಿನ? ಅಲ್ಲಮ್ಮ ಪಾಪ, ಈ ವಯಸ್ಸಲ್ಲಿ ಇಷ್ಟೊಂದು ಯಾಕೆ ಕಷ್ಟಪಡಕ್ಕೆ ಹೋದ್ರಿ? ಬೇಡ, ನಂಗೂ ಕಾಫಿ ಮಾಡಿದ್ರೆ ಸಾಕಿತ್ತು.
ಅಯ್ಯೋ ಅಮ್ಮೋರೆ, ನೀವು ಕಾಫಿ ಕುಡಿತೀರಾ? ನಾನು ಚಾ ಮಾಡಿದ್ದೀನಿ.
ಅಯ್ಯೋ ಪರವಾಗಿಲ್ಲ, ಚಾ ಆದರೂ ಆಯಿತು ಕಾಫಿ ಆದರೂ ಆಯಿತು, ಯಾವ್ದಾದ್ರು ಒಂದು. ನನಗೆ ಮೊದಲು ಚಾನ ಭಾಳ ಇಷ್ಟ. ಅಂದ್ರೆ ಈಗ ಮಳೆ ಭಾಳ ಬರತ್ತಿತ್ತಲ್ಲ, ಮಳೆ ನೆನೆದಿದ್ದು ಬಿಸಿ ಬಿಸಿ ಚಾ ಕುಡಿಬೇಕು ಅನ್ಸತ್ತಿತ್ತ. ಅಜ್ಜಂಗೆ ಹೇಳಿದ್ರು ಇವರು, ಅಜ್ಜ ಎಷ್ಟು ಲಘು ಮತ್ತು ಬಜ್ಜಿ ಯಾಕೆ ಮಾಡಿದ್ರಿ ಪಾಪ, ಸುಮ್ಮನೆ ತೊಂದರೆ ತಗೊಂಡ್ರಿ ನೀವು.
ಅಯ್ಯೋ ಅಮ್ಮೋರೆ, ತೊಂದರೆ ಅಂತೀರಲ್ಲ. ಹಾಂ, ಈ ಅಪ್ಪವ್ರ ಪುಣ್ಯದಿಂದ ನಾವು ಇಲ್ಲಿ ಒಂದು ತನ್ನ ಕಾಣ್ತಾ ಇರೋದು, ಇವರು ಇರೋದ್ರಿಂದನೇ ನಾವು ಜೀವನ ಮಾಡ್ತಾ ಇರೋದು. ಹೆತ್ತ ಮಗ ಅನ್ನೋನು ಬೀದಿಗೆ ಬಿಸಾಕ್ಬಿಟ್ಟ. ಈ ಅಪ್ಪವ್ರು ಕರ್ಕೊಂಡು ಬಂದು ನನ್ನ ನನ್ನ ಗಂಡನ ಇಲ್ಲಿ ಹೊಲ ನೋಡ್ಕೋಕಷ್ಟೇ, ಹೊಲದಲ್ಲಿ ಕೆಲಸ ಮಾಡೋಕ್ಕೂ ಅಲ್ಲ, ಬರೀ ನೋಡ್ಕೊಳಕ್ಕೆ ಇರೋದು. ಇಷ್ಟು ಕೋಳಿ ಸಾಕೇನ, ಇಷ್ಟು ಕೋಳಿಲಿ ಬಂದಂಥ ಒಂದು ಅಟ್ಟ ತತ್ತಿಗಳು ಅವ್ರಿಗೂ ಕೊಡ್ತೀವಿ, ನಾವಷ್ಟು ತೊಗೊಂಡಿರ್ತೀವಿ. ಅವನ ಅಷ್ಟು ನಾನು ಮಾರ್ಕೊಂಡು ಸಂತಿಗೆ ಇಟ್ಕೊಂಡಿರ್ತಾನೆ. ಅಪ್ಪರು ಕೊಡೋ ಪಗಾರದಾಗ ನಮ್ಮ ಜೀವನ ನಡೆಯೋದು. ಮೂರು ಮಂದಿ ಗಂಡು ಮಕ್ಳದಾರ, ಇಬ್ರು ಹೆಣ್ಣು ಮಕ್ಳದಾರ, ಒಬ್ಬರು ನೋಡಲಿಲ್ಲ. ಕಾಲಾಗಿನ ಕಸ ಮಾಡಿ ಬೀದಿಗೆ ಬಿಟ್ರು. ಮನೆ ಹೊಲ ಎಲ್ಲ ಇತ್ತು ನಮ್ಮದು, ಏನು ಮಾಡೋದು? ಆದರೆ ಇವರಂಥ ಮನುಷ್ಯರಿರುವಾಗ ನಾವೆಲ್ಲಿ ಹೋಗ್ಬೇಕು ಹೇಳು? ಅದಕ್ಕೆ ಈ ದೇವ್ರಂಥವ್ರು ಅಪ್ಪವರು ನಮ್ಮನ್ನು ಕರ್ಕೊಂಡು ಬಂದು ಬೀದಿಲಿ ಭಿಕ್ಷೆ ಬಿಡ್ತಾ ಇದ್ವಿ ನಾವು. ನಮ್ಮನ್ನು ನೋಡಿ ಕರ್ಕೊಂಡು ಬಂದು ನಮಗಿಲ್ಲೊಂದು ನೆಲೆ ಕೊಟ್ಟಿದ್ದಾರೆ. ಇವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿರು ತಪ್ಪಿಲ್ಲ. ಒಂದು ಮನೆ ಕಟ್ಟಿ ಹೊಲ ನೋಡ್ಕೊಳ್ಳಿ ಅಂತಂದರು. ಇಷ್ಟು ಕೋಳಿ ನಾವು ಸಾಕ್ತೇವೆ ಅಂತಂದ್ವಿ, ಅದಕ್ಕೆ ದುಡ್ಡು ಕೊಟ್ಟರು. ಕೋಳಿ ತೊಗೊಂಬಂದು ಸಾಕ್ತಾ ಇದ್ದೀವಿ. ಕೋಳಿನೂ ಸಾಕೊಂಡು ಹೊಲನೂ ನೋಡಿಕೊಂಡು ಇರ್ತೀವಿ.
ಅಮ್ಮ ಯಾಕೆ ಅಳ್ತೀರಿ? ನೀವು ನನ್ನ ತಾಯಿ ಸಮಾನ, ಅಳಬೇಡಿ. ಹಾಂ, ಅವರೇನು ನೀವು ಪಾಪ ಹಾಗೆ ತಿಂತಾ ಇಲ್ಲ, ನೀವು ದುಡಿತಾ ಇದ್ರಲ್ಲ. ನೋಡಿದೆ ನಾನು ರಂಗಜ್ಜನ ಐದು ನಿಮಿಷದಲ್ಲಿ ಅರ್ಥ ಮಾಡ್ಕೊಂಡೆ. ನಾವು ಬಂದಿರೋದು ನೋಡಿ ಹೋಗಿ ಕುಂಬಳಕಾಯಿ ಹರ್ಕೊಂಬಂದು ಬೈಕ್ ಮೇಲೆ ಇಟ್ಟು ಕುಂಬಳಕಾಯಿ ಒಯ್ಯಿರಿ, ನಾನೊಂದು ತೊಗೊಂಡಿದ್ದೀನಿ, ನಿಮ್ಗೊಂದು ಇಟ್ಟಿದ್ದೀನಿ ಅಂತ ಹೇಳಿದ್ರು. ಅಲ್ಲಿ ಆಳುಗಳು ಕೆಲಸ ಮಾಡಕತ್ರ ಹೊಲದಲ್ಲೇ ನೋಡ್ಕೊಂತ ಅಲ್ಲಿ ಒಡ್ಡಾನೆಲ್ಲ ಒಡೆದು ಕಟ್ಟೋದೆಲ್ಲ ಮಾಡಿದ್ರು. ಇಂಥವ್ರು ಇರಬೇಕಾದ್ರೆ ನಿಯತ್ತಿನ ಮನುಷ್ಯರು, ನಾವು ಅವರಿಗೆ ಮಾಡೋದ್ರಲ್ಲಿ ಏನು ತಪ್ಪು ಅಜ್ಜಿ? ಅಳ್ಬೇಡಿ, ನೀವು ನಮ್ಮ ಮನೆಯವರಿದ್ದಾಗೆ. ಹ್ಞೂ, ಕಣ್ಣೀರು ಹಾಕ್ಬೇಡಿ, ಕಣ್ಣೀರು ಒರೆಸ್ಕೊಳ್ಳಿ.
<laughs> ನಿಮ್ಮದು ಅಪ್ಪರ್ಗತೆ ದೊಡ್ಡ ಮನಸ್ಸಮ್ಮ, ದೊಡ್ಡ ಮನಸ್ಸು. ಚಹಾ ಕುಡೀರಿ, ಆರ್ಬಿಡ್ತೈತಿ. ನನ್ನ ಮಾತು ಕೇಳ್ಕೊಂತ ಕುಂತ್ರಿ, ಚಹಾ ಕುಡಿದು ಇದನ್ನು ಮಾಡಿರಿ ಬಲ್ರಿ.
ಬರ್ರಿ ಅಮ್ಮ, ನಮ್ಮ ಜೊತೆ ಇಲ್ಲೇ ಕುಡಿ ಬರ್ರಿ.
ಇಲ್ರಿ, ನಾವು ಇಬ್ಬರು ಗಂಡ ಹೆಂಡತಿ ಒಟ್ಟೆ ಏನು ಬಿಟ್ಟು ತಿನ್ನಲ್ಲ, ಏನು ಬಿಟ್ಟು ಕುಡಿಯಲ್ಲ. ಅವರು ನಾ ಎಷ್ಟೋ ಥರ ಲೇಟಾಗಿ ಹೋಗಲಿ ಅವ್ರು ಕಾಯ್ತಾ ಇರ್ತಾರೆ. ಅವ್ರು ಎಷ್ಟೊತ್ತಾಗರ ಬರಲಿ, ರಾತ್ರಿ ಒಂದಾಗಲಿ ಎರಡಾಗಲಿ ನಾನು ಕಾಯ್ತಾ ಇರ್ತಾನೆ. ನನಗೆ ಅವರು, ಅವ್ರಿಗೆ ನಾನು, ನಮ್ಮ ಜೀವಕ್ಕೆ ಯಾರಿಲ್ಲಲ್ಲ. ಅದಕ್ಕೆ ನಾ ಅವ್ರು ಬರೋ ಅವರು ನಾವು ಒಂದೇ ತಾಟಲ್ಲಿ ಉಣ್ತೀವಿ, ಅವರು ನಾವು ಒಂದೇ ಕಪ್ಪಲ್ಲಿ ಅರ್ಧ ಅರ್ಧ ಹಾಕ್ಕೊಂಡು ಚಹಾ ಕುಡಿತೀವಿ. ಸಾಯೋವರೆಗೂ ಈ ಗಂಡ ಹೆಂಡತಿ ಪ್ರೀತಿನ ಕಳ್ಕೊಬೇಕು ಯಾಕೆ? ಮಕ್ಕಳ ಪ್ರೀತಿ ಅಂತೂ ಕಳ್ಕೊಂಡ್ವಿ, ಗಂಡ ಹೆಂಡತಿ ಪ್ರೀತಿ ಯಾಕೆ ಕಳ್ಕೊಬೇಕು ಅಂಥೇಳಿ ನಾವು ಹಿಂಗದೇ ನೋಡ್ರಿ ನಮ್ಮ ಜೀವನದಾಗ. ಯಾರಾದರೂ ಏನಾರ ಅಂದ್ಕೊಳ್ಳಿ, ಅದಕ್ಕೆ ಮಂದಿ ಮಕ್ಕಳ ಇಲ್ದಲ್ಲಿ ನಮ್ಮ ಪ್ರೀತಿಲಿ ನಾವು ಇದೀವಿ ಅಷ್ಟೇ.
ಎಷ್ಟು ಚೆನ್ನಾಗಿದ್ದೀರಮ್ಮ ನೀವು, ನಿಮ್ಮನ್ನು ನೋಡಿ ಕಲಿಬೇಕು ನೋಡಿ. ನಾನು ಬಂದಾಗೊಮ್ಮೆ ಇಲ್ಲಿ ಬಂದು ಹೋಗ್ತೀನಿ. ನೀವು ಈ ರೀತಿ ಕತೆ ಹೇಳ್ತಾ ಇರಿ. ಆದರೂ ನಿಮ್ಮ ಜೀವನದ ಕತೆ ನಂಗೆ ಭಾಳ ಇಷ್ಟ ಆಯ್ತಮ್ಮ. ಈ ರೀತಿ ಅನ್ಯೋನ್ಯವಾಗಿ ಇಷ್ಟು ವಯಸ್ಸಾದ್ಮೇಲೆ ಇರ್ತಾರೆ ಅಂದರೆ ಗ್ರೇಟ್ ಗ್ರೇಟ್ ಅಮ್ಮ. ಸರಿ ಅಮ್ಮ, ಹೋಗಿ ಬನ್ನಿ. ಪಾಪ ತಾತ ಕಾಯ್ತಾ ಇರ್ತಾರೆ, ಅವರು ಹೊಲದಿಂದ ಬಂದಾರ, ಹೋಗಿ ಚಾ ಕುಡಿ ಹೋಗಿ. ರೀ ನೋಡಿದ್ರಾ ಅಲ್ಲ, ಅವರು ಎಷ್ಟು ಒಳ್ಳೆಯವರು, ಯಾವ ರೀತಿ ಇದ್ದಾರೆ ನೋಡಿದ್ರ ಗಂಡ ಹೆಂಡತಿ ಈ ವಯಸ್ಸಲ್ಲೂ.
ಯಾಕೆ ನಾನು ನೀನು ಹೆಂಗೆ ಇರೋಣವಾ? ಬಾ, ನಾನು ನೀನು ಒಂದೇ ಕಪ್ಪಲ್ಲಿ ಕುಡಿಯೋಣ.
ಚೀಚಿ ಬೇಡ ರೀ, ಇಲ್ಲ ಮನೇಲಿ ಆದರೆ ಪರವಾಗಿಲ್ಲ, ನಮ್ಮದೆಲ್ಲ ತುಂಬಿದ ಮನೆ, ಆ ರೀತಿ ಎಲ್ಲ ಮಾಡೋದು ಸರಿಯಲ್ಲ. ನಮ್ಮ ಪ್ರೀತಿ ನಮ್ಮ ಮನಸ್ಸಲ್ಲಿದ್ದರೆ ಸಾಕು. ಅವರೇನೋ ಇಬ್ಬರೇ ಗಂಡ ಹೆಂಡತಿ ಇದ್ದಾರೆ, ಪ್ರೀತಿಲಿದ್ದಾರೆ. ನಾವು ಮನೇಲಿ ಅತ್ತೆ ಮಾವ ತಂಗಿ ಮೈದ್ನ ಎಲ್ಲ ಇರುವಾಗ ಒಂದೇ ಬೈಟು ಮಾಡಿ ಕುಡಿಯೋಕ್ಕಾಗಲ್ಲ. ಹ್ಞೂ
ಆದರೆ ಇಲ್ಲಿ ಕುಡಿಬೋದಲ್ವಾ? ಬಾ.
ಮಸ್ತಾಗೈತ್ರಿ ಚಾ.
ಮಸ್ತಾಗಿತ್ತಲ್ಲ, ತಗೋ ಬಜ್ಜಿ ತಿನ್ನು. ಈಗ ಹೇಳು ಲಕ್ಷ್ಮಿ.
ರೀ ಅದು ಅದು ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೀವು ಇದನ್ನು ಹೇಗೆ ತಗೋತೀರಾ ಅಂತಲೇ ಗೊತ್ತಿಲ್ಲ. ಅದೇನಾಯಿತು ಅಂದರೆ ನನ್ನ ಜೀವನದಲ್ಲಿ ದೊಡ್ಡ ದುರಂತನೇ ಆಗಿದೆ ರೀ. ಈಗ ಇದಾರಲ್ಲ ನಮ್ಮಪ್ಪ ಅಮ್ಮ, ಗಿರಿಜಾ ಮತ್ತು ಸಿದ್ದನಗೌಡರು, ಅವ್ರು ನಮ್ಮಪ್ಪ ಅಮ್ಮ ಅಲ್ಲ ರೀ, ನಮ್ಮಪ್ಪ ಅಮ್ಮ ಅಲ್ಲ.
ಏನು ಹೇಳ್ತಾ ಇದ್ದೆ ಲಕ್ಷ್ಮಿ? ಏನು ಕತೆನ ಕಟ್ತಾ ಇದೆಯಾ? ಏನಿದು?
ಕತೆ ಕಟ್ತಾ ಇಲ್ಲ ರೀ, ಇರೋ ಸತ್ಯನೇ ಹೇಳ್ತಾ ಇದ್ದೀನಿ. ಇವರು ನನ್ನ ಅಪ್ಪ ಅಮ್ಮ ಅಲ್ಲ, ನಾನು ಸಾಕಿದ ಮಗಳು. ನಾನು ನಮ್ಮಪ್ಪ ಅಮ್ಮ ಯಾರು ಅಂತ ಹೇಳ್ತೀನಿ. ನಮ್ಮಪ್ಪ ದಿನಕರ್ ಇನ್ಸ್ಪೆಕ್ಟರ್ ದಿವಾನ್, ನಮ್ಮಮ್ಮ ಕಮಿಷನರ್ ನೀಲಾಂಬರಿ ದಿವಾನ್. ಗೊತ್ತಾ?
ಏನು ಮಾತಾಡ್ತಾ ಇದೆಯಾ ಲಕ್ಷ್ಮಿ ನೀನು? ಏನು ಹೇಳ್ತಾ ಇದೀಯ? ಈ ಸತ್ಯನ ಇಷ್ಟು ದಿನ ಮುಚ್ಚಿಟ್ಯಾ? ಯಾಕೆ ಈ ವಿಷಯನ ಯಾಕೆ ಯಾರಿಗೂ ಹೇಳಿಲ್ಲ?
ಈ ವಿಷಯ ನನಗೆ ಗೊತ್ತಿದ್ರೆ ತಾನೇ ಯಾರಿಗಾದ್ರೂ ಹೇಳಕ್ಕೆ. ನನಗೆ ಗೊತ್ತಿಲ್ಲ ಅಂದಮೇಲೆ ನಾನು ಹೇಗೆ ಹೇಳಿ? ಅದು ಏನಂದರೆ, ನಾನು ಇಲ್ಲಿಂದ ಹೋದ್ನಲ್ಲ ಉಡಕ್ಕೆ ಹಾಕಿಸ್ಕೊಂಡು, ಆವಾಗ ನಮ್ಮಪ್ಪ ಅಮ್ಮ ನನ್ನ ಸಾಕಿದಂಥ ನನ್ನ ತಂದೆ ಸಿದ್ದೇಗೌಡ ಅವರು ನನಗೆ ದುಡ್ಡಿಗೋಸ್ಕರ ಸಾಕಿದ್ದಂತ ನನಗೆ ಗೊತ್ತಾಗಿದ್ದು. ಆಮೇಲೆ ಅವರು ನನಗೆ ಆಸ್ತಿಗೆ ಸಹಿ ಮಾಡಿಸ್ಕೊಳಕ್ಕೆ ಬಂದಾಗ ನಮ್ಮಮ್ಮ ಅಲ್ಲಿ ಬಂದು ಎಲ್ಲ ಸತ್ಯನೂ ನನಗೆ ಹೇಳಿರೋದುಂಟು. ಅದೇನಂತಂದ್ರೆ, ನಾನು ನಮ್ಮಪ್ಪ ಅಮ್ಮನಿಗೆ ಮುದ್ದಿನ ಮಗಳಾಗಿದ್ದಂತ. ನಮ್ಮಪ್ಪ ಅಮ್ಮನೂ ಲವ್ ಮಾಡಿ ಮದುವೆ ಆಗಿದ್ದಾರೆ. ಅದರಿಂದ ಅವ್ರ ತಂದೆ ತಾಯಿ ಅವರಿಂದ ದೂರವಾದರು. ದೂರವಾಗೋಣ ಅಂತಂದರೆ ಈರಮ್ಮನ ಅನ್ನೋಕಿನ ತೊಗೊಂಬಂದು ಅಲ್ಲಿ ಪಾಪ ಅವಳ ಗಂಡನೂ ಕುಡಿದು ಕುಡಿದು ಅವಳನ್ನ ಬಿಟ್ಟು ಹೋದಂತ. ಹೀಗಾಗಿ ಬಿಟ್ಟು ಹೋಗೋಣ, ಅವಳು ಬಂದು ಅಲ್ಲೇ ಕೆಲಸ ಮಾಡ್ಕೊತ ನಮ್ಮಪ್ಪ ಅಮ್ಮನ ಪ್ರೀತಿ ಸಂಕೇತವಾಗಿ ನಾನು ಹುಟ್ಟಿದಂತ. ನಾನು ಹುಟ್ಟಿದ ಮೇಲೆ ಅವ್ರು ಭಾಳ ಖುಷಿಯಾಗಿದ್ದರು. ಜೀವನ ಹೀಗೆ ಮುಂದೆ ಸಾಕ್ತಾ ಸಾಕ್ತಾ ಭಾಳ ಸ್ಟ್ರಿಕ್ಟ್ ಇನ್ಸ್ಪೆಕ್ಟರ್ಗಳಾಗಿದ್ರಂತೆ ನಮ್ಮಪ್ಪ ಅಮ್ಮ. ತುಂಬ ಚೆನ್ನಾಗಿ ದೊಡ್ಡ ಶ್ರೀಮಂತರು, ದೊಡ್ಡ ಆಸ್ತಿ ಎಲ್ಲ ಮಾಡಿದ್ರಂತೆ. ನಾಳೆ ಒಂದು ಏನೋ ಸಮಸ್ಯೆ ಬರಬಾರ್ದು ಅಂತ ನಮ್ಮಪ್ಪ ಅಮ್ಮ ವಿಲ್ ಮಾಡಿಸಿದ್ರಂತೆ ಲಾಯರ್ನ ಕರೆಸಿ.
ನನ್ನ ಮದುವೆ ಆಗಿ ಒಂದು ಮಗು ಆಗುವವರೆಗೂ ಅದು ಆಸ್ತಿ ಯಾರಿಗೂ ಸೇರಂಗಿಲ್ಲ, ಅಷ್ಟರೊಳಗೆ ನನಗೇನಾದರೂ ಆದರೆ ಅದು ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಹೋಗುತ್ತೆ ಅಂತ ಹೇಳಿ. ಆಮೇಲೆ ಆ ಆಸ್ತಿನೆಲ್ಲ ಅನಾಥಾಶ್ರಮಕ್ಕೆ ಹೋಗುತ್ತೆ ಅಂತ ಈ ರೀತಿ ವಿಲ್ ಮಾಡಿಸಿದ್ರೆ, ಇದು ಈರಮ್ಮನಿಗೆ ನಮ್ಮಪ್ಪ ಅಮ್ಮನಿಗೆ ಬಿಟ್ಟರೆ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಇದು ಮುಂದೆ ಹಾಗೆ ನಡೀತಾ ಬಂತು. ಆಮೇಲೆ ನಮ್ಮಪ್ಪ ಅಮ್ಮ ಒಬ್ಬ ರೌಡಿ ಮಗನ್ನ ಅರೆಸ್ಟ್ ಮಾಡ್ತಾರೆ. ಅವನು ದೊಡ್ಡ ಕ್ರಿಮಿನಲ್ ಕ್ರಿಮಿನಲ್ ಆಗಿರ್ತಾನೆ. ಈ ರೀತಿ ದೊಡ್ಡ ದೊಡ್ಡ ದಂಧೆಗಳ ವ್ಯವಹಾರ ಮಾಡ್ತಾ ಇರ್ತಾನೆ. ಹಿಂಗೆ ಮಾಡುವಾಗ ನಮ್ಮಪ್ಪ ಅಮ್ಮ ಅವನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ್ದಕ್ಕೆ ಅವನಿಗೆ ಮೇಲ್ಗಂಬ ಶಿಕ್ಷೆ ಆಗುತ್ತೆ. ಅದನ್ನು ಇದನ್ನು ಮಾಡೋಕ್ಕೆ ಅವರು ನಮ್ಮಪ್ಪ ಅಮ್ಮನಿಗೆ ದುಡ್ಡು ಕೊಡೋಕೆ ಬರ್ತಾರೆ, ತೊಗೊಳಲ್ಲ, ಹೀಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಆದರೂ ತಗೋ ಒಪ್ಕೊಳ್ಳಲ್ಲ ಅವರು. ಅವ್ರನ್ನ ಗಲ್ಲು ಶಿಕ್ಷೆಗೆ ಶಿಕ್ಷೆ ಆಗುತ್ತೆ. ಹೀಗಾಗಿ ಶಿಕ್ಷೆ ಆದ ಕೂಡಲೇ ಅಂದ್ರೆ ಅವರು ಸಿಟ್ಟಿಟ್ಕೊಂಡು ನಮ್ಮಪ್ಪ ಅಮ್ಮನ ನನ್ನ ಕಿಡ್ನಾಪ್ ಮಾಡಿ ನಮ್ಮಪ್ಪ ಅಮ್ಮನ ಈರಮ್ಮನ ಸಾಯಿಸ್ಬಿಡ್ತಾರೆ. ಹೀಗಾಗಿ ನಮ್ಮಪ್ಪ ಅಮ್ಮ ಸತ್ತೋಗ್ತಾರೆ. ಅಷ್ಟರಲ್ಲಿ ಆ ರೌಡಿ ನನ್ನನ್ನು ಆ ಭಿಕ್ಷುಕ ಅಂತ ಇರ್ತಾನೆ ಒಬ್ಬನ, ಅವನೇ ನಮ್ಮಪ್ಪ ಸಿದ್ದೇಗೌಡ. ಅವನಿಗೆ ದುಡ್ಡು ಕೊಟ್ಟು ಇವಳ ಸಾಕು, ಇವಳು ಮದುವೆ ವಯಸ್ಸಿಗೆ ಬಂದಮೇಲೆ ನನ್ನ ಹತ್ರ ತಂದು ಬಿಡಬೇಕು, ಆವಾಗ ನಿನಗೆ ಇನ್ನೂ ದೊಡ್ಡ ದುಡ್ಡು ಕೊಡ್ತೀನಿ ಅಂತ. ಇಷ್ಟೇ ನಡೆದಿತ್ತು ನನ್ನ ಜೀವನದಲ್ಲಿ. ಅದು ನನಗೆ ಮೊನ್ನೆ ಹೋದಾಗ ಗೊತ್ತಾಗಿದ್ದು. ಅದಕ್ಕೆ ನಮ್ಮಪ್ಪ ಅಮ್ಮನಿಗೆ ನಾನು ಡಿ ಸಿ ಹಾಕ್ಬೇಕನ್ನೋ ಆಸೆ ಇತ್ತಂತೆ. ಅದನ್ನು ನಾನು ಈಡೇರಿಸ್ಬೇಕು, ನಮ್ಮ ಅಪ್ಪ ಅಮ್ಮನ ಕೊಂದವರಿಗೆ ನಾನು ಶಿಕ್ಷೆ ಕೊಡಿಸ್ಬೇಕು ಅನ್ನೋದೇ ನನ್ನ ಆಸೆ.
ಅಲ್ಲ, ಇಷ್ಟು ದೊಡ್ಡ ಆಸೆ ಕನಸನ್ನು ಹ್ಞೂ ಅದು ಹೇಗೆ ಮುಚ್ಚಿಟ್ಟಿದ್ದೆ ನೀನು? ಅಲ್ಲ, ನಿನ್ನ ಮನಸ್ಸಲ್ಲಿ ಇಷ್ಟೊಂದು ನೋವಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನೀನು ದೊಡ್ಡ ಹಂಗಾರೆ ಏನೋ ದೇಶ ಸೇವೆ ಮಾಡಿದಂಥ ನಿಮ್ಮ ತಂದೆ ತಾಯಿಗೆ ನನ್ನೊಂದು ಸಲ್ಯೂಟ್. ಅಲ್ಲ, ಪಾಪ ನಿನಗೋಸ್ಕರ ದೇಶಕ್ಕೋಸ್ಕರ ಪ್ರಾಣನೇ ಬಿಟ್ಬಿಟ್ರಲ್ಲ ಅವರು. ನನಗೆ ಕೇಳಿ ಇಷ್ಟೊಂದು ಇದಾಗ್ತಾಯಿದೆ. ಇನ್ನು ನಿಮ್ಮ ಅಪ್ಪ ಅಮ್ಮ ಭೂತವಾಗಿ ಬಂದು ನಿನ್ನ ಮುಂದೆ ಈ ವಿಷಯ ಹೇಳ್ದೆ ಅಂದಾಗ ನಿನಗೆಷ್ಟು ಸಂಕಟ ಆಗಿರಬಾರ್ದು. ಹ್ಞೂ
ಹಾಂ ರೀ, ಆಯಿತು, ಇನ್ನೇನು ಮಾಡೋಕ್ಕಾಗತ್ತೆ. ಅದಾದಮೇಲೆ ನಾನು ಇಲ್ಲಿ ಮನೆಗೆ ಬಂದಮೇಲೆ ನಮ್ಮಮ್ಮ ನನ್ನ ಜೊತೆ ಒಂದು ಎರಡು ಮೂರು ಸಲ ನಮ್ಮ ಮನೆಗೂ ಇಲ್ಲೂ ಬಂದಳು. ಬಂದು ನನ್ನನ್ನು ಅತ್ತೆ ಕಾಡುವಾಗ ಮಾಡುವಾಗ ನನಗೆ ಸಹಾಯ ಮಾಡಿದ್ಲು. ಎಲ್ಲ ಆಯಿತು. ನೀವು ಎಲ್ಲೆಲ್ಲಿ ಹೋಗ್ತೀರಾ ಏನೇನು ಅಂತ ನಮ್ಮಮ್ಮ ಎಲ್ಲ ನೋಡ್ತಾ ಇದ್ಲು ರೀ. ನೀವು ಬೆಂಕಿ ಹಚ್ಚಿ ಸುಟ್ಕೊಂಡಾಗ ನಮ್ಮಮ್ಮನೇ ನಿಮ್ಮನ್ನು ತಂದು ಹಾಸ್ಪಿಟ್ಲ್ಗೆ ಹಾಕಿದ್ದು ಗೊತ್ತಾ? ನೀವು ಯಾರೋ ಹುಡುಗಿನ ಕಾಪಾಡೋಕೆ ಹೋಗಿ ನಿಮಗೆ ಬೆಂಕಿ ಹತ್ತಿತ್ತಂತಲ್ಲ.
ಏನು ಈ ವಿಷಯನೂ ನಿಂಗೆ ಗೊತ್ತಾ?
ಗೊತ್ತು ರೀ, ಅಮ್ಮ ಎಲ್ಲ ಹೇಳಿದಾಳೆ. ನೀವು ಯಾವುದೋ ಜೊತೆ ಹುಡುಗಿ ಜೊತೆ ಒಂದು ಬೆಡ್ರೂಮಲ್ಲಿ ಇದ್ದಾಗ ಆ ಹುಡುಗಿಗೆ ಬೆಂಕಿ ತಗಲಿ, ಆ ಬೆಂಕಿ ಆರ್ಸಕ್ಕೆ ಹೋಗಿ ನಿಮಗೆ ಬೆಂಕಿ ತಗಲಿ, ನೀವು ಒದ್ದೆ ನರಳಾಡುವಾಗ ಅಮ್ಮ ಕಾಪಾಡಿ ನಿಮ್ಮನ್ನು ತೊಗೊಂಬಂದು ಹಾಸ್ಪಿಟ್ಲಿಗೆ ಹಾಕ್ಯಾಳೆ.